ಇವತ್ತು Kaali palav ಫೇಮಸ್ ಜೋಡಿ ಅಂದ್ರೆ ಅಪ್ಪ ಮಗ ಜೋಡಿ ನಮ್ ಜೊತೆಲಿ ಇದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ನಾನು ಬರ್ತ್ಡೇ ಡೇಟ್ ಹೇಳು.
ಒಂದ್ ನಿಮಿಷ daddy.
Hey Google, when my daddy birthday date, tell me.
English ಬಂದ್ರಲ್ವಾ? ಬಂದ್ರಲ್ವಾ? ಗೂಗಲ್ ಅಲ್ಲಿ ಹುಡ್ಕಕ್ಕೆ ರೋಮ್ ಪ್ರತಾಪ ಅಥವಾ ಪ್ರದೀಪೀಶ್ವರ?
ಹೋಗ್ಲಿ ಬಿಡಿ ಸರ್.
ಏ
ಅಲ್ಲ, ಅದಕ್ಕೆ ನಾನು ನ್ಯಾಚುರಲ್ ಆಗಿ ಆಕ್ಟಿಂಗ್ ಮಾಡಬೇಡಿ ಅನ್ನೋದು.
ಅಲ್ಲ, ಅಂದ್ರೆ
ಈ ತರ ಕೊಡ್ತಾ ಇರ್ತಾರೆ. ಸೀರೆ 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 ಉಟ್ಕೊಂಡ್ ಕಣ್ಕೊಂಡ್.
ಆ,
ಸೀರೆ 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 ಉಟ್ರೆ ಕಣ್ ಕಣ್ ಬಿಟ್ಕೊಂಡ್ ನೋಡ್ತೀರಾ.
ಕೆಂಗೇರಿ ಮೋರಿಗೆ ನಮ್ಮ ಹೆಣಗಳನ್ನ ಬಿಸಾಕ ತರ ಮಾಡಿದೆಯಲ್ಲೋ ಖಾಲಿ ಪಲಾವ್ ನನ್ನ ಮಗನೇ.
ಹೂನಪ್ಪ, ನನ್ ಖಾಲಿ ಪಲಾವೆ.
ಇಂಡಿಪೆಂಡೆನ್ಸ್ ಡೇ ದಿನ ಮಕ್ಕಳಿಗೆಲ್ಲ ಚಾಕ್ಲೇಟ್ ಕೊಡೋರು ನಮ್ಮಂತ ಖಾಲಿ ಪಲಾವು,
ಸಾಯೋವರ್ಗು ಅಪ್ಪ ಮುಂದ್ ದುಡ್ಡಲ್ಲಿ ಬದುಕೋರು.
ನಮ್ಮಂತ ಖಾಲಿ ಪಲಾವು. ಮಮ್ಮಿ, ಮೂನ್ ತರ ಇದೆಯಾ?
ಜಾಮೂನ್ ಕಲರ್ ನಂಗ್ ಕೊಟ್ಟು ಹುಡುಗಿ ಬಿದ್ದಿಲ್ಲ ಅಂದ್ರೆ ಏನ್ ಮಾಡ್ಲಿ? Twenty four into seven social ಮೀಡಿಯಾದಲ್ಲಿ ಎಲ್ಲ ಹುಡುಗಿರು ಟೆಸ್ಟ್ ಮಾಡ್ತಾನೆ ಇರ್ತೀನಿ.
ನೋಡ್ತಾರೆ, ಬ್ಲಾಕ್ ಮಾಡ್ತಾರೆ. What can I do for mummy?
ನಿಮ್ಮ ಒಂದು short movies ಅಲ್ಲಿ ಜಾಸ್ತಿ ಆನಂದ್ ನೀನಾಸಂ ಅವ್ರನ್ನೇ ಸಪೋರ್ಟಿಂಗ್ ರೋಲ್ ಆಗಿ ತಗೋತಾ ಇದ್ದೀರಾ, ಯಾಕೆ?
ಅವ್ರು ತುಂಬಾ ನ್ಯಾಚುರಲ್ ಆಗಿರುತ್ತೆ ಆಕ್ಟಿಂಗು, ತುಂಬಾ ಸಖತ್ತಾಗಿ ಮಾಡ್ತಾರೆ. ಎಷ್ಟೋ ಡ್ರಾಮಾಗಳನ್ನ ಮಾಡ್ಕೊಂಬಂದಿರ್ತಾರೆ. ನೆಕ್ಸ್ಟ್ ಟೈಮ್ ಇಂದ ನ್ಯಾಚುರಲ್ ಆಕ್ಟಿಂಗ್ ಮಾಡೋದು ಬೇಡ ಅಂತೀನಿ, ಯಾಕಂದ್ರೆ ನ್ಯಾಚುರಲ್ ಆಗಿ ನಾಯಿ ಹೊಡ್ದಂಗ್ ಹೊಡ್ತಾರೆ. ಸುಮ್ನೆ ಹೊಡ್ಯಕ್ ಹೇಳಿದಲ್ಲಿ ನ್ಯಾಚುರಲ್ ಆಗಿ ಮಾಡಿ ಅಂದ್ರೆ ನಾಯಿ ಹೊಡ್ದಂಗ್ ಹೊಡೆದ್ರು.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to Digital Cini Adda YouTube channel. ಎಲ್ಲಿ ನೋಡಿದ್ರು ನಿಮ್ಗೆ Kaali palav Kaali palav ಅಂತಾನೆ ಕಾಣಿಸ್ತಾ ಇದೆ, ಹಾಗೆ ಯೂಟ್ಯೂಬ್ ಅಲ್ಲಿ ಕೂಡ ನೋಡ್ತಾ ಇದ್ದೀರಾ. ಸೊ ಇವತ್ತು Kaali palav ಫೇಮಸ್ ಜೋಡಿ ಅಂದ್ರೆ ಅಪ್ಪ ಮಗ ಜೋಡಿ ನಮ್ ಜೊತೆಲಿ ಇದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ಸರ್, Kaali palav ಅಲ್ಲಿ ಮೊದಲೇದಾಗಿ ಕಂಗ್ರ್ಯಾಚುಲೇಷನ್ಸ್, ತುಂಬಾನೇ ಚೆನ್ನಾಗಿ ಓಡ್ತಾ ಇದೆ Kaali palav. ಹಾಗೆ ಸ್ಕ್ರಿಪ್ಟ್ ಹೇಗೆ ನಿಮ್ಗೆ ಓಡಿತು?
ಸ್ಕ್ರಿಪ್ಟ್ ಬಂದು ನಮ್ಮ ಡೈರೆಕ್ಟ್ರು ಮಾಡೋದು ಮಹೇಂದ್ರ ಪಿ ಎನ್ ಜಿ ಅಂತ. ಅದು ಆಕ್ಚುಲಿ ಒಂದು ಒರಿಜಿನಲ್ ಲೈಫ್ ಕತೆ ಅಂತೆ. ಇಲ್ಲಿ ಇಂಡಸ್ಟ್ರಿಲಿ ಏನೋ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಬರೋಕ್ಕೂ ಮುಂಚೆ ಮನೇಲಿ ಓಡಾಡ್ಕೊಂಡಿದ್ದ, ಕೆಲಸ ಕಾರ್ಯ ಮಾಡ್ತಾ ಇರ್ಲಿಲ್ಲ. ಏನೋ ಪಿ ಯು ಸಿ ಏನೋ ಫೇಲ್ ಮಾಡ್ಕೊಂಡಿದ್ನಂತೆ. ಹಂಗೆ ಏನೋ ಅವನ ಕತೆ. ಅಪ್ಪನ ಹತ್ರ ಜೇಬಲ್ ದುಡ್ಡು ಎತ್ತಾ ಇದ್ದಿದ್ದು, ಮತ್ತೆ ಉಗಿಸ್ಕೊಂತ ಇದ್ದಿದ್ದು. ಅವ್ರ ಅಮ್ಮನ ಐಡಿಯಾ ಕೊಡ್ತಾ ಇದಾರಂತೆ, ಯಾವ್ದಾರು ಒಳ್ಳೆ ಹುಡುಗಿ, ಓದಿಲ್ಲ ಬರ್ದಿಲ್ಲ ಅವನು, ಒಳ್ಳೆ ಹುಡುಗಿನ ಕ್ಯಾಚ್ ಹಾಕೋ, ಹಂಗಾದ್ರೂ ಲೈಫ್ ಸೆಟ್ಲ್ ಆಗ್ಲಿ ಅಂತ. ಕೊನೆ ಪಕ್ಷ ತುಂಬಾ ಫ್ಯಾಮಿಲಿ ನಡೀತದೆ. ಅದನ್ನೇ ಕತೆಯಾಗಿ ಬರ್ದ, ಚೆನ್ನಾಗಿ ಮಾಡಿದಾನೆ ಸ್ಟೋರಿ, ಹಂಗೆ ಹೋಗ್ತಿದೆ ಚೆನ್ನಾಗಿ.
ಓಕೆ ಫೈನ್. ನಿಮ್ಮ ಒಂದು short movies ಅಲ್ಲಿ ಜಾಸ್ತಿ ಆನಂದ್ ನೀನಾಸಂ ಅವ್ರನ್ನೇ ಸಪೋರ್ಟಿಂಗ್ ರೋಲ್ ಆಗಿ ತಗೋತಾ ಇದ್ದೀರಾ, ಯಾಕೆ?
ಅವ್ರು ತುಂಬಾ ನ್ಯಾಚುರಲ್ ಆಗಿರುತ್ತೆ ಆಕ್ಟಿಂಗು, ತುಂಬಾ ಸಖತ್ತಾಗಿ ಮಾಡ್ತಾರೆ. ಎಷ್ಟೋ ಡ್ರಾಮಾಗಳನ್ನ ಮಾಡ್ಕೊಂಬಂದಿರ್ತಾರೆ. ಇನ್ನೊಂದೇನಂದ್ರೆ ಔಟ್ ಆಫ್ ಫ್ರೇಮು ನಮ್ಗೆ ಅಷ್ಟೇ ಕತೆಗಳೆಲ್ಲ ಹೇಳ್ತಾ ಇರ್ತಾರೆ. ಅವ್ರು ಆಕ್ಟಿಂಗ್ ಮಾಡಿ ಮತ್ತೆ ಅಷ್ಟೇ ಜೆಲ್ಲಾಗಿರ್ತಾರೆ. ನೆಕ್ಸ್ಟ್ ಟೈಮ್ ಇಂದ ನ್ಯಾಚುರಲ್ ಆಕ್ಟಿಂಗ್ ಮಾಡೋದು ಬೇಡ ಅಂತೀನಿ, ಯಾಕಂದ್ರೆ ನ್ಯಾಚುರಲ್ ಆಗಿ ನಾಯಿ ಹೊಡ್ದಂಗ್ ಹೊಡ್ತಾರೆ. ಸುಮ್ನೆ ಹೊಡ್ಯಕ್ ಹೇಳಿದಲ್ಲಿ ನ್ಯಾಚುರಲ್ ಆಗಿ ಮಾಡಿ ಅಂದ್ರೆ ನಾಯಿ ಹೊಡ್ದಂಗ್ ಹೊಡೆದ್ರು.
ಅದು ಯಾಕೆ ಅಂದ್ರೆ ಅದು ಹೊಡೆದ್ರೇನೆ ಅದು ಪಂಚಿಂಗ್ ಆಗೋದು. ಸುಮ್ಮನೆ ಎಲ್ಲೋ ಹಿಂಗೆ ಹಿಂಗೆ ಅಂದ್ರೆ ಅದಾಗೋದಿಲ್ಲ.
ಬಟ್ ನಮ್ಮದು ನಿಮ್ದು ಹೆಂಗೆ ಇತ್ತು, ಅಪ್ಪ ಮಗನ ಸಂಬಂಧ ಹೇಗಿತ್ತು ಹಾಗೇ ಇತ್ತು, ಹಾಗೆ ನ್ಯಾಚುರಲ್ ಆಗಿ ಬಂದಿದ್ದು.
ಹೌದೌದು. ಅಂದ್ರೆ ಒಂಚೂರು ಅಪ್ಪನು ಇದ್ರಲ್ಲಿ ಪೋಲಿ. ನನ್ ಮಗಳನ್ ಕ್ಯಾಚ್ ಹಾಕೊಳಕ್ ಹೋದ್ರೆ ಅಪ್ಪ ಮಮ್ಮಿನ್ ಕ್ಯಾಚ್ ಹಾಕೊಂಡು.
ಲಾಸ್ಟ್ ಒಂದು ಟ್ವಿಸ್ಟ್ ಇದೆಯಲ್ವಾ, ತುಂಬಾನೇ ಚೆನ್ನಾಗಿದೆ.
ಅಲ್ಲ, ಇದು ಒರಿಜಿನಲ್ ಲೈಫ್ ಅಲ್ಲಿ ತುಂಬಾ ಇದೆ.
ಹಾ,
ನಮ್ ಹುಡ್ಗನೇ ಒಬ್ಬ ಒಂದ ದೂರ ಸಂಬಂಧಿ ತರ, ಅವ್ನ್ ಗೊತ್ತಿಲ್ಲ, ಅವ್ರ ದೊಡ್ಡಮ್ಮನ್ ಮಗಳೇ ಅಂತೆ. ಏಜ್ ಎರಡು ವರ್ಷ ದೊಡ್ಡವಳು ಅವಳು. ಒಂದ್ ನಾಲ್ಕು ವರ್ಷ ಆದ್ಮೇಲೆ ಗೊತ್ತಾಗಿದ್ದು. ಆಮೇಲೆ ಏನು ಮಾಡಿಲ್ಲ, ಬಟ್ ಕಂಟಿನ್ಯೂನೇ ಮಾಡೋರು ಅವ್ರು ಸೀರಿಯಸ್ ಆಗಿ.
ಓ ಮೈ ಗಾಡ್. ಓಕೆ, ಸೊ ಇನ್ನೊಂದ್ ನಿಮ್ ಕ್ವೆಶನ್ ಇದೆ, ಕಲಾಕಾರ ಇದೆ ಅಲ್ವಾ, ಅದ್ರಲ್ಲಿ ನಾವು ಮಿನಿ ಉಪೇಂದ್ರನೇ ನೋಡ್ಬೋದು.
ಹೌದು.
ಯಾಕದು ಆತರ ಮಾಡ್ಬೇಕಂತ ಅನ್ನಿಸ್ತು ನಿಮ್ಗೆ?
ಅಂದ್ರೆ ಆಕ್ಚುಲಿ ನಾನು ಉಪೇಂದ್ರ ಫ್ಯಾನು. ಸೊ ನನ್ನ ಅವಾಗಿಂದ ಕಂಟೆಂಟ್ ಇಟ್ಕೊಂಡಿದ್ದೆ. ಆ ರೇಂಜಿಗೆ ಯಾವ ಮಾಡೋದಂದ್ರೆ ಒಂದು ಟೈಮ್ ತಗೊಂಡು ಒಂದಷ್ಟು ಜಾಸ್ತಿ ಆರ್ಟಿಸ್ಟ್ಗಳನ್ನ ಹಾಕಿದೀನಿ ಅದ್ರಲ್ಲಿ. ಒಂದು ಕ್ಲೈಮ್ಯಾಕ್ಸ್ ಅಲ್ಲಿ ನೋಡಿರ್ತೀರ, ತುಂಬಾ ಜನ, ಒಂದು ಮೂವತ್ ಜನ ನಲ್ವತ್ತು ಜನ ಬರ್ತಾರೆ. ಸೊ ಅದೇ ಸೀಕ್ವೆನ್ಸ್ಗೆ ನಾನು ರೈಮಿಂಗ್ಸ್ ತರ ಏನೋ ಬರ್ಕೊಂಡು ಮಾಡಿದೆ. ಉಪೇಂದ್ರ ಸರ್ ಇಂದ ಕಾಲ್ ಬಂದಿತ್ತು ನಮ್ಗೆ, ಅವ್ರ ಕಡೆಯಿಂದ ಕಾಲ್ ಬಂದಿತ್ತು ಚೆನ್ನಾಗಿದೆ ಅಂತ. ಬಟ್ ಅದಾದ್ಮೇಲೆ ಫ್ಯಾಮಿಲಿಗೆ ಹೋಗೋಣ ಒಂದ್ ಸ್ವಲ್ಪ ಅಂತ ನಮ್ಮ ಯಾವ್ದೋ Amrutanjan assistant director P N G ಅವ್ರನ್ನ ಹಿಡ್ಕೊಂಡು ಈ ಕಡೆ ಬಂದ್ವಿ.
ನನಗೆ ಎಲ್ಲಿ ಇಷ್ಟ ಆಯ್ತು ಅಂದರೆ ಟಾಂಗಲ್ಲಿ, ಆ ಅಲ್ಲಿ ಏನಪ್ಪ ಈ ಹುಡುಗ ಮುಂದೆ ಇವನಿಗೆ ಫ್ಯೂಚರ್ ಇದೆ ಅಂತ ಅನ್ನಿಸ್ತು.
ಹಾ ಹಾ
ಅದಾದ್ಮೇಲೆ ಸುಮಾರು ನೀವು ಟ್ರೋಲಿಂಗ್ ಮಾಡಿಕೊಂಡು ಶಾರ್ಟ್ ಮೂವಿನಲ್ಲಿ ಮೂವಿಗಳಲ್ಲಿ ಫೇಮಸ್ ಆಗಿದ್ದೀರಿ.
ಹೌದೌದು
ಹಾಂ
ಹೌದೌದು. ಅಲ್ಲ, ಟ್ಯಾಂಗಲ್ ತುಂಬಾ ಚೆನ್ನಾಗಿತ್ತು. ಒಂದು ಇವ್ರದ್ದು ಕಾಂಬಿನೇಷನ್, ನಮ್ದು, ಮೇಡಮ್ ಅವ್ರದ್ದು, ನಿಮ್ಮ ಇನ್ನೊಬ್ಬ ಇದ್ರು ಲವರ್ ಅವನು,
ಹ್ಞೂ <laughs> ಅವ್ನು ರವಿ ಅಂತ.
ಅವನ್ದು ನಿಮ್ದು ಒಳ್ಳೆ ಕಾಂಬಿನೇಷನ್.
ಅದೇ ಅದು ಬೆಳಗಿನ ಜಾವದಲ್ಲಿ ಮಾಡಿದ್ದು ಅದನ್ನ.
ಎಕ್ಸ್ಪೆಕ್ಟ್ ಮಾಡಿರಲ್ಲ ಕ್ಲೈಮ್ಯಾಕ್ಸ್ ಆದ್ರು. ಪಾರ್ಟ್ ಟು ಎಷ್ಟೋ ಜನ ವೆಯ್ಟ್ ಮಾಡ್ತಾವ್ರೆ.
ಹ್ಮ್
ಆದಷ್ಟು ಬೇಗ ನಮ್ಮ ಮಾರ್ಕಂಡೆ ಅವ್ರನ್ನೇ ಹಾಕೊಂಡು ಮತ್ತೆ ಮಾಡೋಣ ಅಂತ ಒಂದು ಪ್ಲಾನ್ ಇದೆ.
ಹ್ಮ್ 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 ಹೇಳಿದ್ದಾರೆ ಸರ್.
ಅಲ್ಲ, ಅವಾಗೆಲ್ಲ ಟ್ರೋಲ್ ಅಲ್ಲಿ ಸಖತ್ ಓಡಾಡ್ತಲ್ಲ ನಮ್ದು.
ಆಮೇಲೆ ಇನ್ನೊಂದೇನು ಗೊತ್ತಾ, ನಿಮ್ಮ ಟೀಮ್ ಅವರು ನೀಟಾಗಿ ಪ್ಲಾನ್ ಮಾಡ್ತೀರಾ, ರಿಹರ್ಸಲ್ ಮಾಡ್ತೀರಾ, ಶೂಟಿಂಗ್ನು ಅಷ್ಟೇ ಅಚ್ಚುಕಟ್ಟಾಗಿ ಸಿನಿಮಾ ಥರ ಫ್ರೇಮ್ ಇಟ್ಟು ಮಾಡ್ತೀರಾ, ಜನಗಳಿಗೆ ಇಷ್ಟ ಆಗುತ್ತೆ.
ಹೌದು
ಏನೋ ಕಾಟಾಚಾರಕ್ಕೆ ಯಾರೂ ಮಾಡೋದಿಲ್ಲ.
ಹೌದು.
ಅದಕ್ಕೆ ನಿಮ್ಮಲ್ಲಿ ಕರೆದಿದ ತಕ್ಷಣ ನಾವು ಬಂದ್ ಮಾಡೋದು.
ಅಂದ್ರೆ ಅಲ್ಲ, ನೀವು ತುಂಬಾ ಸಪೋರ್ಟಿವ್ ಆಗಿದ್ದೀರ ಅದ್ರಲ್ಲಿ.
ಹಾಂ
ಯಾಕಂದ್ರೆ ಒಂದು ಶಾರ್ಟ್ ಫಿಲಮ್ ಅಂದ್ರೆ ನಾವು ಮಾಡೋದು ನೋಡ್ಬೇಕು ಜನ. ಸುಮ್ನೆ ಏನೋ ಮಾಡೋದಂದ್ರೆ ಟೈಮು ವೇಸ್ಟ್, ಯಾರು ನೋಡೋದಿಲ್ಲ, ಎಲ್ಲ ಟೈಮ್ ವೇಸ್ಟ್ ಅಲ್ಲ.
ಹಾಂ
ಸೊ ನೋಡ್ಬೇಕಂದ್ರೆ ಪರ್ಫೆಕ್ಟ್ ಆಗಿ ಮಾಡ್ಬೇಕು. ಅದರಿಂದ ಏನೋ ಒಂದು ಅವಕಾಶ ಬರ್ಬೇಕಲ್ವಾ. ಒಂದ್ ಅವಕಾಶ ಬಂದ್ರೆ ಅದರಿಂದ ಹೆಲ್ಪ್ ಆಗುತ್ತೆ.
ಈಗ ನಾವೆಷ್ಟು ಎಷ್ಟೋ ಸಿನಿಮಾದಲ್ಲಿ ಮಾಡಿದ್ದೀನಿ, ರೆಕಗ್ನೈಸೇ ಆಗಿಲ್ಲ.
ಹೌದು.
ಶಾರ್ಟ್ ಮೂವಿನಲ್ಲಿ ಬೇಗ ರೆಕಗ್ನೈಸ್ ಆಗಿದ್ದೀನಿ.
ಇನ್ನೊಂದು ಜನ ಏನಂದ್ರೆ ಮೊಬೈಲ್ ಫಿಕ್ಸ್ ಆಗ್ಬಿಟ್ಟವ್ರು ಜಾಸ್ತಿ.
ಅದೇ ಅದೇ.
ಥಿಯೇಟರ್ಗಳನ್ನ ಬಿಟ್ಬಿಟ್ಟು ಮೊಬೈಲ್ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಹೇಳ್ಬೇಕು ನಮ್ ಟಾಂಗು, ಈ ಖಾಲಿ ಪಲಾವು, ಕಲಾಕಾರು ಇದರಿಂದ ನಾ ಅಂದ್ರೆ ನಾವು ಆ ಲೆವೆಲ್ಗೆ ಮಾಡ್ತೀವಿ, ಒಂದಷ್ಟು ರೆಕಗ್ನೈಸ್ ಸಿಗೋದ್ರಿಂದ ಒಂದ್ ಎರಡು ಮೂವಿ ನಾನು ಮಾಡ್ತಾ ಇದ್ದೀನಿ, ಅದರಿಂದ ಸಿಗ್ತಿದೆ.
ಹ್ಮ್ ಈಗ ಮಜಾ ಅಂದರೆ ಟಾಂಗಲ್ಲಿ ಸೀರೆ ಸೀರೆ ಅದೊಂದು ಚೂರು ಹೇಳ್ರಿ.
ಹೆವಿ ವೈರಲ್ ಆಯ್ತು ಅದು. ಅಂದ್ರೆ ನಿನ್ ಫೇವ್ರೇಟ್ ಸಾಂಗ್ ಅದು ಯಾವ ಸಾಂಗಪ್ಪ ನೀನ್ ಆಡಿದ್ದು ಅಂದ್ರೆ ಸೀರೆ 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 ಉಟ್ಕೊಂಡ್ ಕಣ್ಕೊಂಡ್ ಡ್ಯಾನ್ಸ್ ಮಾಡಿದ್ವಿ ಒಂದು ಸ್ಟೆಪ್ಪು, ಅದು ಹೆವಿ ವೈರಲ್ ಆಯ್ತು.
ಸೀರೆ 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 ಉಟ್ರೆ ಕಣ್ ಕಣ್ ಬಿಟ್ಕೊಂಡ್ ನೋಡ್ತೀರಾ.
ಆ ಹ್ಞೂ ಅಂತ ರೋಡಲ್ಲಿ ಹೋಗ್ಬೇಕಾದ್ರೆ ಎಷ್ಟೋ ಜನ ಕರೀರು, ಹ್ಞೂ ಅಂತೀಯ ಹ್ಞೂ ಅಂತೀಯ ಅನ್ನೋರು.
ಹೌದು.
ಅಷ್ಟು ವೈರಲ್ ಆಯ್ತು ಸಖತ್ತು.
ಈಗ ಮೊದ್ಲು ನಾವೇನ್ ಮಾಡಿದ್ವಿ, ಖಾಲಿ ಪಲಾವಲ್ಲಿ ನಿನ್ಗೆ ಹೆಸರಿಡ್ತಾರೆ ನಾವು ಖಾಲಿ ಪಲಾವ್ ಅಂದ್ರೆ, ಈಗ ನನಗಿಡ್ತಾ ಇದ್ದಾರೆ ಖಾಲಿ ಪಲಾವ್ ಅಂತ. ಈ ಖಾಲಿ ಪಲಾವ್ ಅಪ್ಪು ಅಂತ ಜಗಳ ಮಾಡಕ್ ಬರ್ತಿರಲ್ಲ, ಲಾಸ್ಟ್ಗೆ ಹೇಳ್ತೀರ ಫೈನಲ್ ಕ್ಲೈಮ್ಯಾಕ್ಸ್ ಅಲ್ಲಿ, ಅದೊಂದು ಡೈಲಾಗ್ ಹೇಳಿ ಸರ್.
ಹಾ ಹಾ ಹೌದು ಹೌದೌದು.
ಕೆಂಗೇರಿ ಮೋರಿಗೆ ನಮ್ಮ ಹೆಣಗಳನ್ನ ಬಿಸಾಕ ತರ ಮಾಡಿದ್ಯಲ್ಲೋ ಖಾಲಿ ಪಲಾವ್ ನನ್ನ ಮಗನೇ.
ಹೂನಪ್ಪ, ನನ್ ಖಾಲಿ ಪಲಾವೇ.
ಇಂಡಿಪೆಂಡೆನ್ಸ್ ಡೇ ದಿನ ಮಕ್ಕಳಿಗೆಲ್ಲ ಚಾಕ್ಲೇಟ್ ಕೊಡೋರು ನಮ್ಮಂಥ ಖಾಲಿ ಪಲಾವು,
ಸಾಯೋವರ್ಗು ಅಪ್ಪ ಮುಂದ್ ದುಡ್ಡಲ್ಲಿ ಬದುಕೋರು.
ನಮ್ಮಂಥ ಖಾಲಿ ಪಲಾವು. ಮಮ್ಮಿ ಮೂನ್ ಥರ ಇದೆಯಾ?
ಜಾಮೂನ್ ಕಲರ್ ನಂಗ್ ಕೊಟ್ಟು ಹುಡುಗಿ ಬಿದ್ದಿಲ್ಲ ಅಂದ್ರೆ ಏನ್ ಮಾಡ್ಲಿ? Twenty four into seven social ಮೀಡಿಯಾದಲ್ಲಿ ಎಲ್ಲ ಹುಡುಗಿರು ಟೆಸ್ಟ್ ಮಾಡ್ತಾನೆ ಇರ್ತೀನಿ.
ನೋಡ್ತಾರೆ, ಬ್ಲಾಕ್ ಮಾಡ್ತಾರೆ. What can I do for mummy?
ಈ ತರ ಹೋಗುತ್ತೆ. ಒಳ್ಳೆ ಒಳ್ಳೆ ಮಜಾ ಇದೆ. ಅದನ್ನ ಎಮೋಷನಲ್ ಡ್ರಾಮಾ ಮಾಡಿದೀವಿ, ಕಾಮಿಡಿ ವಿತ್ ಡ್ರಾಮಾ.
ಇಲ್ಲ ಇಲ್ಲ, ತುಂಬಾ ಚೆನ್ನಾಗಾಗುತ್ತೆ, ತುಂಬಾ ಚೆನ್ನಾಗಿದೆ ಅದು ಡೈಲಾಗು ಚೆನ್ನಾಗಿದೆ. ಮತ್ತೆ ನಮ್ಮ ಪಕ್ಕದ ಮನೆ ರವಿಚಂದ್ರಪ್ಪ ಮನೇಲಿ ಹಿಂಗೆ ಅಪ್ಪ ಅಂತ
ರವಿಚಂದ್ರಪ್ಪ ಆ ಒಂದು ಚೆನ್ನಾಗ್ ವರ್ಕ್ ಚೆನ್ನಾಗ್ ಮಾಡ್ದ ಅವನು.
ಚೆನ್ನಾಗಿ ಚೆನ್ನಾಗಿ ಮಾಡಿದ್ರು, ಎಲ್ಲ ಕ್ಯಾರೆಕ್ಟ್ರು ಚೆನ್ನಾಗಿ ಮಾಡಿದ್ರು.
ತುಂಬಾ ಮನೆಗಳು ಇರ್ತಾರೆ ಫಿಟ್ಟಿಂಗ್ ಇಡೋರು, ಅದು ಒರಿಜಿನಾಲಿಟಿಕ್ ಆಗಿದೆ.
ಹ್ಮ್ ಹ್ಮ್
ಅದು ಕೂಡ ನಮ್ಮ ಡೈರೆಕ್ಟರ್ ಆಗಿದೆ ಅಂತೆ ಅನುಭವ, ಅದನ್ನೇ ತೆಗೆದು ಮಾಡಿದ್ರ ಸೀನು.
ಹ್ಮ್ ಹ್ಮ್
ಎಷ್ಟೋ ಮನೆಗಳಲ್ಲಿ ಟೀ ಕಾಫಿ ಕುಡಿಯಕ್ಕೆ ಅಂತಾನೆ ಹೋಗ್ತಾರೆ. ಈಗ ಮದುವೆ ನೋಡಕ್ ಹೋಗೋರು ಇರ್ತಾರೆ ಗೊತ್ತಾ, ಒಂದಷ್ಟು ರೆಫರೆನ್ಸ್ ಇರುತ್ತೆ. ನಮ್ಮೂರ್ ಕಡೆ ಹೋಗಿದ್ದು ಬಾಳೆಹಣ್ಣು ಬಿಸ್ಕೆಟ್ ತಿನ್ಕೊಳ್ಬಿಡೋದು, ಇದೆಲ್ಲ ನಡೆದಿರುತ್ತೆ. ಆತರ ಫಿಟ್ಟಿಂಗ್ ಇಡೋರು ಬೇಜಾನ್ ಇರ್ತಾರೆ.
ಸೊ ರೀಸೆಂಟ್ ಆಗಿ ಖಾಲಿ ಪಲಾವ್ ಅಲ್ಲಿ ಒಂದ್ ಡೈಲಾಗ್ ಫೇಮಸ್ ಆಯ್ತು ನಿಮ್ಮಿಬ್ರದ್ದು, ಡ್ರೋನ್ ಪ್ರತಾಪ್ ಅಂತ ಒಂದ್ ಬರುತ್ತೆ. ಸೊ ಆ ಒಂದು ವೈರಲ್ ಡೈಲಾಗ್ ನ ಹೇಳ್ತೀರಾ ಸ್ವಲ್ಪ?
ಎಲ್ಲಿ?
ಅದು ಮಾಡಿ ತೋರ್ಸ್ಬಿಡೋಣ.
ಹಾ, ಎಲ್ಲಿ ನಾನು ಬರ್ತ್ಡೇ ಡೇಟ್ ಹೇಳು.
ಓಕೆ, ಒಂದ್ ನಿಮಿಷ daddy.
Hey Google, when my daddy birthday date tell me.
English ಬಂದ್ರಲ್ವಾ ಬಂದ್ರಲ್ವಾ ಗೂಗಲ್ ಅಲ್ಲಿ ಹುಡ್ಕಕ್ಕೆ ಡ್ರೋನ್ ಪ್ರತಾಪ ಅಥವಾ ಪ್ರದೀಪೀಶ್ವರ?
ಹೋಗ್ಲಿ ಬಿಡಿ ಸರ್.
ಏ
ಅಲ್ಲ, ಅದಕ್ಕೆ ನಾನು ನ್ಯಾಚುರಲ್ ಆಗಿ ಆಕ್ಟಿಂಗ್ ಮಾಡಬೇಡಿ ಅನ್ನೋದು.
ಅಲ್ಲ, ಆದ್ರೆ
ಈ ತರ ಕೊಡ್ತಾ ಇರ್ತಾರೆ. ರಿಹರ್ಸಲ್ ಅಲ್ಲಿ ತಲೆ ನೋವು ಬಂದ್ಬಿಟ್ಟಿತ್ತು.
ಹಾ ಯಾಕೆ ಅಂತಂದ್ರೆ ಆ, ನಾವ್ ಏನೇನ ಹಂಗ್ ಹೊಡಿಲಿಲ್ಲ ಅಂದ್ರೆ ಅದು ಪಂಚ್ ಆಗೋದಿಲ್ಲ. ಪಂಚೆ ಬಹಳ ಇಂಪಾರ್ಟೆಂಟ್ ನೋಡಿ. ಸುಮ್ನೆ ಹಿಂಗಂದ್ರೆ ನೀನು ಇದಾಗಲ್ಲ ಪಾಪ, ಈ ನಾಲ್ಕೈದು ಸಲ ಹೊಡೆದು ಹೊಡೆದು. ಲೇ, ನಾನ್ ನಿಮ್ಮಪ್ಪ ಕಣೋ, ನೀನ್ ಹಾಕೊಂಡಿರೋ ಶರ್ಟು ಪ್ಯಾಂಟು ನಾನು ಕೊಡ್ಸಿದ್ದು. ಮೂವಿ ನೋಡಕ್ ಹೋಗ್ತಿಯಲ್ಲ ಥಿಯೇಟ್ರ್ ಹತ್ರ, ಆ ದುಡ್ಡು ನಂದೆ. ಹುಡುಗಿಯರಿಗೆ ಐಸ್ ಕ್ರೀಮ್ ಅದು ಇದು ಅಂತೆಲ್ಲ ಕೊಡಿಸ್ತೀಯಲ್ಲ, ಅದು ನಂದೆ. ಯಾವತ್ತಾದ್ರೂ ಈ ಅಪ್ಪದ್ದು ಒಂದು ಫೋಟೋ ಹಾಕೊಂಡಿದ್ಯಾ ನೀನು ಮೊಬೈಲಲ್ಲಿ?
ಇದೇನು ಇದು? ಮೊಬೈಲ್ ಅಲ್ಲಿ ಲೇಡೀಸ್ ಹಾಸ್ಟ್ಲ ಇಟ್ಕೊಂಡ್ಬಿಟ್ಟಿದ್ಯಲ್ಲೋ ಖಾಲಿ ಪಲಾವ್ ನನ್ ಮಗನೇ.
ತೆಗೆ ಸೆಲ್ಫಿ.
ಸೆಲ್ಫಿ ಬೇಡ, ಸ್ನ್ಯಾಪ್ಚಾಟ್.
ಯಾರ್ ಯಾವ ಡ್ಯಾಡಿನಾದ್ರೂ ಸ್ನ್ಯಾಪ್ ಚಾಟ್ ಯೂಸ್ ಮಾಡೋದ್ ನೋಡಿದೀರಾ? ನಮ್ ಡ್ಯಾಡಿ ಯೂಸ್ ಮಾಡ್ತಾರೆ.
ಅಂದ್ರೆ ಪಾಪ ನಿನಗ್ ಬಡ್ದು ಒಯ್ದು ಒಂದ್ ಕಡೆ ನೋಡಿದ್ರೆ ನೀನ್ ಖಾಲಿ ಪಲಾವ್ ಅಂತಂದ್ರೆ, ನಾನ್ ನೋಡಿದ್ರೆ ನಾನ್ ನಿನಗಿನ್ನ ಆ, ಬಹಳ ಚಿಲ್ಲರೆ ಆಗಿ ಕೆಲಸ ಮಾಡ್ತಾ ಇರ್ತೀನಿ. ಅದನ್ನ ಎತ್ತಿ ತೋರಿಸ್ತಾರೆ.
ಕ್ಲೈಮ್ಯಾಕ್ಸ್ಗೆ ಅಲ್ಲೊಂದು ಸೀನು
ಹ್ಮ್
ಹುಡುಗಿ ಹತ್ರ ಅದೇ ಲೈಟ್ ಕಲೆಕ್ಷನ್ ಕೊಡಕ್ ಹೋಗಿ ಬಂದಿರ್ತೀನಿ, ಅದು ಅದೇ ಕನೆಕ್ಟ್ ಆಗುತ್ತೆ.
ಹಾ, ಅದು ಅದು ಎರಡು ಕನೆಕ್ಟ್ ಆಗುತ್ತೆ.
ಮಾಡ್ತೀರಾ ಅದು?
ಇಲ್ಲ, ಅದೇನ್ ಡೈಲಾಗ್ಸ್ ಇರಲ್ಲ.
ಅದೇನ್ ಡೈಲಾಗ್ಸ್ ಇರಲ್ಲ. ನೀನೆಲ್ಲ ಯಾಕಪ್ಪ ಬಂದೆ?
ಬಟ್ ಏನಕ್ಕೆ ಹೋಗಿದ್ದು ಅಲ್ಲಿ, ನಾನ್ ಏನಕ್ಕೆ ಹೋಗಿದ್ದು, ಇವ್ರು ಏನಕ್ಕೆ ಹೋಗಿದ್ದು ಅಂದ್ರೆ ನನ್ ಮಗಳ ಕ್ಯಾಚ್ ಹಾಕೊಳಕ್ ಹೋಗಿರ್ತೀನಿ, ಅವ್ರ ಅಮ್ಮನ.
ನಾನು ಲೈಟ್ ಕಲೆಕ್ಷನ್ ಕೊಡಕ್ ಬಂದಿದ್ದೀನಿ ಅಂತಂದ್ರೆ ನಾನು ಕಲೆಕ್ಷನ್.
ಅದು ಫೈನಲ್ ಅಲ್ಲಿ ರಿವೀಲ್ ಆಗುತ್ತೆ ಅಷ್ಟೇ.
ಹೌದೌದು.